ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ನೀವೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಪಂಚಾಂಗ ಶ್ರವಣ, ಪದೇ ಪದೇ ಕಷ್ಟಗಳು ಬಾಧಿಸ್ತಾ ಇದ್ದರೆ, ಉದ್ವೇಗಕ್ಕೊಳಗಾಗ್ತಾ ಇರ್ತಕ್ಕಂಥ ಸಂದರ್ಭಗಳು ಬಂದರೆ ಕೇವಲ ಶನಿವಾರಗಳಂದು ಈ ಕೆಲಸಗಳನ್ನು ಮಾಡ್ಕೊಳ್ತಾ ಬನ್ನಿ. ಯೂಶ್ವಲಿ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತದೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇದು ಫಸ್ಟು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ಶನಿವಾರ ಚತುರ್ಥಿ ತಿಥಿ ಇರ್ತಕ್ಕಂಥ ಸಮಯ, ಕೃಷ್ಣಪಕ್ಷ, ಶಿವಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶೀರ ನಕ್ಷತ್ರ ವೃಷಭ ರಾಶಿಯಲ್ಲಿ ಹನ್ನೊಂದು ಗಂಟೆ ಹದಿಮೂರು ನಿಮಿಷದವರೆಗೂ ಇದ್ದು ವೃಷಭ ರಾಶಿಯಲ್ಲಿ, ತದನಂತರ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೂ, ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಎರಡು ಗಂಟೆ ಐವತ್ತೇಳು ನಿಮಿಷದವರೆಗೂ, ಗುಳಿಕ ಕಾಲ ಆರು ಗಂಟೆ ಹದಿನೇಳು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೂ, ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಸಹಿತ ಬೆಳಗ್ಗೆ ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ, ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಸಹಿತ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೃಗಶೀರ ನಕ್ಷತ್ರ ಎರಡು ವೃಷಭ ಹಾಗೆ ಮಿಥುನ ರಾಶಿಯಲ್ಲಿ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಈ ದಿನ ಮೇಷರಾಶಿಯವರಿಗೆ ಸ್ವಲ್ಪ ಮಾತಿನ ಬಗ್ಗೆ, ನೆರೆಹೊರೆಯವರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ. ಅನ್ನೆಸೆಸರಿ ಅವರೊಟ್ಟಿಗೆ ಡಿಬೇಟ್ ಮಾಡೋದು ಬೇಡ, ಕುಟುಂಬದ ವ್ಯಾಜ್ಯಗಳನ್ನು ತಂದ್ಕೊಡೋದು ಬೇಡ. ಸ್ವಲ್ಪ ಅದರ ಬಗ್ಗೆ ಕಾಳಜಿ ವಹಿಸ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಮುಖ್ಯ. ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದು, ಎಷ್ಟೋ ದಿನಗಳಿಂದ ಬರ್ತಕ್ಕಂಥ ಹಣ ಸಬ್ಸಿಡಿ ಅಥವಾ ಗೌರ್ಮೆಂಟಿಂದ ಬರ್ತಕ್ಕಂಥ ಹಣ ಆಗಿರ್ಬೋದು, ಅಥವಾ ಹನ್ನೆರಡು ಯಾವುದೋ ಒಂದು ಹಣದ ಮೂಲ ನಿಮಗೆ ಈ ದಿನ ಮೇಷರಾಶಿಯವರಿಗೆ ಲಭ್ಯತೆ ಆಗ್ತದೆ. ಹಾಗೆ ಸಂಕಷ್ಟನೂ ಕೂಡ ಇರ್ತದೆ. ಸ್ವಲ್ಪ ಜಾಗರೂಕರಾಗಿ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ವಿದ್ಯಾರ್ಥಿಗಳ ವರ್ಗದವರಿಗೆ ಅಷ್ಟು ಶುಭತ್ವವಿಲ್ಲ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆಯಿಂದ ಕೂಡಿರ್ತಕ್ಕಂಥ ಸಾಂಕೇತಿಕ ತೋರ್ತದೆ. ಸಾಧ್ಯವಾದಷ್ಟು ಈ ದಿನ ಆಂಜನೇಯ ದೇವಸ್ಥಾನ ಭೇಟಿ ಮಾಡಿ, ಕೆಂಪು ಕಲ್ಸಕ್ಕರೆಯನ್ನು ಪೂಜೆ ಆದ ನಂತರ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಷಭ ರಾಶಿಯವರಿಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ ವ್ಯಾಪಾರ ವಹಿವಾಟುಗಳು, ಸಂಗಾತಿ, ಈ ವಿಚಾರದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳನ್ನೇ ಜಾಸ್ತಿ ತೋರಿಸ್ತದೆ.
ಕೇವಲ ಕುಟುಂಬದೊಟ್ಟಿಗೆ ಅಂದರೆ ಸಂಗಾತಿಯೊಟ್ಟಿಗೆ ವ್ಯಾಜ್ಯಗಳು ಜಾಸ್ತಿ ಬರುತ್ತೆ, ಪಾರ್ಟ್ನರ್ಸ್ ಒಟ್ಟಿಗೆ ವ್ಯಾಜ್ಯಗಳು ಜಾಸ್ತಿ ಬರುತ್ತೆ, ಅದರಿಂದ ನಷ್ಟಗಳು ಅನುಭವಿಸ್ತೀರಿ. ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಸಪ್ತಮಾಧಿಪತಿ ಸಪ್ತಮ ಸ್ಥಾನದಲ್ಲಿ ಕುಜನಿದ್ದಾನೆ. ಬಟ್ ವೈವಾಹಿಕ ಜೀವನ ಹನ್ನೆರಡರ ಅಧಿಪತಿ ಕೂಡ ಹೌದು ಕೂಡ ಆಗಿರೋದ್ರಿಂದ ವ್ಯಾಪಾರ ವಹಿವಾಟುಗಳು ಬಂದರೂ ನಷ್ಟವನ್ನು ಅನುಭವಿಸ್ತೀರಿ. ದಾಂಪತ್ಯದಲ್ಲಿ ವಿರಹಗಳು ಬರ್ತದೆ, ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಇನ್ನು ವಿದ್ಯಾರ್ಥಿ ವರ್ಗದವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಎನರ್ಜೆಟಿಕಲ್ ಡೇ. ಮಾರ್ಕೆಟಿಂಗ್ ಸೆಗ್ಮೆಂಟ್ಸಲ್ಲಿರ್ತಕ್ಕಂಥವ್ರಿಗೆ ಶುಭ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಬಟ್ ರೋಷಾವೇಶಗಳನ್ನು ಕಡಿಮೆ ಮಾಡಿ. ಸಾಧ್ಯವಾದಷ್ಟು ಸಹಿತ ತಾವು ಸರಳ ಜೀ ಅಂದರೆ ಸರಳವಾಗಿ ಸಾತ್ವಿಕವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸಿ. ಸಂಗಾತಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಯಾರೇ ಎದುರಾಳಿ ಜೊತೆ ಮಾತಾಡಬೇಕಾದ್ರೆ ಕೂಲ್ ಅಂಡ್ ಕೂಲಾಗಿ ಮಾತಾಡಿ, ಭಾಳ ಒಳ್ಳೆಯದಾಗುತ್ತೆ. ನೀವು ಶಿವಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಮಂತ್ರವನ್ನು ಪಠನೆ ಮಾಡಿ ಶುಭವಾಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಇದೊಂದು ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥ ಕಾಲ, ಶತ್ರು ದಮನವಾಗ್ತಕ್ಕಂಥ ಕಾಲ ಕೂಡ ಆಗ್ತದೆ. ಮ್ಯಾಕ್ಸಿಮಮ್ ಅದಕ್ಕೋಸ್ಕರ ನೀವು ಖರ್ಚು ಮಾಡೋಕ್ಕೆ ರೆಡಿ ಆಗ್ತೀರಾ, ಹಾಗೆ ಮ್ಯಾಕ್ಸಿಮಮ್ ಅದಕ್ಕೋಸ್ಕರ ನೀವು ಗೆಲ್ತಕ್ಕೂ ರೆಡಿ ಆಗ್ತಕ್ಕಂಥದ್ದು ಇರುತ್ತೆ. ಯಾರ ಮಾತು ಕೇಳೋದಿಲ್ಲ, ಆಫ್ಕೋರ್ಸ್ ನಾನು ಮಾಡಿದ್ದು ಮಾಡಿದ್ದೆ ಅಂತಕ್ಕಂಥ ಮನೋಭಾವತೆ ಇರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಒಂದು ಸಮಯ ನಿರ್ಮಾಣ ಆಗ್ತದೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತೀರಾ, ಶತ್ರು ಮೇಲಿನ ಮೇಲೆ ಅಭಿವೃದ್ಧಿಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಉತ್ಕೃಷ್ಟತೆ ಜೊತೆಗೆ ತಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಸಫಲತೆಯನ್ನು ಕಾಡ್ತಕ್ಕಂಥದ್ದು ಕೂಡ ಮಿಥುನ ರಾಶಿಯವರಿಗಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್, ವ್ಯವಹಾರಸ್ಥರಿಗೆ ಖಂಡಿತವಾಗಿ ಶುಭದ ಕಾಲ ಆಗ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಹಗಳು ಬಂದರೂ ನಡೀತಕ್ಕಂಥದ್ದು ಕೂಡ ಇದೇ. ರಾಯರ ಅನುಗ್ರಹ ನೀರೋದ್ರಿಂದ ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಕಟಕ ರಾಶಿಯವರಿಗೂ ಸಹಿತ ಒಂದು ರೀತಿಯಾಗಿ ರಾಜಯೋಗದ ಕಾಲ. ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಯಾರ್ಯಾರು ಈ ಒಂದು ಕಟಕ ರಾಶಿಯಲ್ಲಿದ್ದೀರೋ ತುಂಬ ಸ್ಪೋರ್ಟಿವ್ ಇರ್ತಕ್ಕಂಥ ಕಾಲ, ಒಂದು ರಾಜ ಟಿ ವಿ ರಾಜ ಗಾಂಭೀರ್ಯತೆ ಇರ್ತಕ್ಕಂಥ ಕಾಲವನ್ನು ತೋರಿಸ್ತದೆ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ನಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಸಾಧ್ಯತೆಗಳನ್ನು ಕೂಡ ತೋರಿಸ್ತದೆ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಶುಭತ್ವ, ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದು, ಮಾರ್ಕೆಟಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ಕಟಕ ರಾಶಿಯವ್ರಿಗಿದೆ. ಖಂಡಿತ ಒಳ್ಳೆಯದಾಗಲಿ. ಆ ಸಾಧ್ಯವಾದಷ್ಟು ಇವತ್ತಿನ ದಿನ ಕೇವಲ ಹೆಸರುಕಾಳನ್ನು ನಿವಾರಿಸಿ ಪಕ್ಷಗಳಿಗೆ ಹಾಕಿ ಒಳ್ಳೆಯದಾಗುತ್ತೆ. ಸಿಂಹರಾಶಿ, ಸಿಂಹರಾಶಿಯವ್ರಿಗೂ ಸಹಿತ ಭೂಮಿಯ ವಿಚಾರದಲ್ಲಿ ಶುಭತ್ವ ಇರ್ತದೆ. ವ್ಯಾವಹಾರಿಕವಾಗಿ ಅದರಿಂದ ಹಣ ಬರ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಕೇವಲ ಕ್ರಯ ವಿಕ್ರಯಗಳಿಂದ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥದ್ದಿರುತ್ತೆ. ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಶುಭತ್ವ ಇದೆ. ಸ್ವಲ್ಪ ಮನೆಯ ವಿಚಾರದಲ್ಲಿ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶಗಳು ಬಂದರೂ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತದೆ. ಸಪ್ತಮದಲ್ಲಿ ರಾಹು ಇದ್ದಾನೆ, ಸ್ವಲ್ಪ ದಾಂಪತ್ಯ ವಿರಹಗಳಿರ್ತದೆ.
ಬಟ್ ಒಂದು ದೃಢ ನಿರ್ಧಾರಗಳು ನಿಮಗೆ ಲಾಭವನ್ನು ತರ್ತದೆ. ಗುರುಶಾಂತಿಯನ್ನು ಮಾರ್ ಮಾಡಿದ ಬರೀ. ಗುರುಶಾಂತಿ ಅಂದರೆ ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ, ಸಿಂಹರಾಶಿಯವರಿಗೆ ಶುಭತ್ವ ಆಗುತ್ತೆ. ಕನ್ಯಾ ರಾಶಿ, ಖಂಡಿತ ಕನ್ಯಾ ರಾಶಿಯವ್ರಿಗೂ ಕೂಡ ಒಂದು ರೀತಿಯಾಗಿ ಲಾಭದ ವಾತಾವರಣ ಲಬ್ ಅಭಿವೃದ್ಧಿ ಆಗ್ತದೆ. ತಮ್ಮ ಪ್ರಯತ್ನದಿಂದ ಅಭಿವೃದ್ಧಿ ಬರ್ತೀರಿ. ಹಾಗೆ ಯಾರ್ಯಾರು ರಿಸರ್ಚಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ರಿಸರ್ಚ್ ರಿಲೇಟೆಡ್ ಆಗಿ ವಿನ್ ಆಗ್ತಕ್ಕಂಥದ್ದು ಇರುತ್ತೆ. ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಅಷ್ಟಮಾಧಿಪತಿಯಾಗಿರೋದ್ರಿಂದ ಕುಜಶಾಂತಿಯನ್ನು ಮಾಡ್ಕೊಳ್ಳಿ. ಮಿಕ್ಕ ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿ ಬರುತ್ತೆ. ಬಟ್ ಮಾತುಕತೆ ವಿಚಾರಗಳನ್ನು ಈ ದಿನ ಪೋಸ್ಟ್ಪೋನ್ ಮಾಡಿ. ಏನಾದರೂ ಮದುವೆ ಮಾತುಕತೆಗಳಿದೆ, ಮತ್ತು ಇನ್ನೊಂದೇನೋ ಮಾತುಕತೆಗಳಿದೆ ಅಂದಾಗ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಅದಕ್ಕೆ ಉತ್ತಮವಾಗಿರ್ತಕ್ಕಂಥದ್ದಿಲ್ಲ. ಗುರುವಿನ ಅನುಗ್ರಹವಿದೆ, ಆದರೂ ಸಹಿತವಾಗಿ ಎಚ್ಚರಿಕೆಯಿಂದ ಹೆಜ್ಜೆಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಕೊನೆಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ಬರ್ತದೆ. ಹಾಗೆ ತುಲಾರಾಶಿ, ಧನಾಧಿಪತಿ ಧನಸ್ಥಾನದಲ್ಲಿ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಮಾತಿನ ಮೇಲೆ ನಿಗಾ ಇಡಬೇಕು. ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸ್ ಅಫ್ಕೋರ್ಸ್ ಖಂಡಿತ ಬರ್ತದೆ. ಅದರ ವಿಚಾರವಾಗಿ ತುಲಾರಾಶಿಯವರು ಸ್ವಲ್ಪ ನೋಡ್ಕೊಳ್ಳಿ. ಯಾವುದೇ ವಿಚಾರಗಳನ್ನು ಸಂಧಾನದ ಮೂಲಕ ಬಗೆಹರಿಸಿ ಒಳ್ಳೆಯದಾಗುತ್ತೆ ಕೂಡ. ನೀವು ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗೂ ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸಂಗಾತಿಯೊಟ್ಟಿಗೆ ಜಗಳ ಬೇಡ, ಸಮಾಧಾನದಿಂದ ವರ್ತನೆಯನ್ನು ಮಾಡಿ, ಖಂಡಿತ ಶುಭವಾಗ್ತದೆ. ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಿಸ್ನೆಸ್ದಾರರಿಗೆ ಬಿಸ್ನೆಸ್ ಚೆನ್ನಾಗಾಗ್ತದೆ, ಲಾಭನೂ ಬರ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ವೃಶ್ಚಿಕ ರಾಶಿಯವರ ಫಲಗಳನ್ನು ನೋಡಿದಾಗ ವೃಶ್ಚಿಕ ರಾಶಿಯವರಿಗೆ ಲಗ್ನದಲ್ಲೇ ಕುಜನಿರೋದ್ರಿಂದ ಕೋಪ ತೋಪಗಳಿರ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಉತ್ಕೃಷ್ಟತೆ ಬರ್ತದೆ. ಸ್ವಲ್ಪ ಮಟ್ಟಿಗೆ ಕಸಿವಿಸಿ ಅಂದರೆ ತುಂಬ ಕೋಪದಿಂದ ಅನರ್ಥಗಳಾಗ್ತದೆ. ಅದು ವೈವಾಹಿಕ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತದೆ. ಬಟ್ ಆರೋಗ್ಯ ಎಚ್ಚರಿಕೆ, ಸುಮ್ಮನೆ ಅನ್ನೆಸೆಸರಿಯಾಗಿ ಕೋಪ ಮಾಡ್ಕೋಬೇಡಿ, ಮುನಿಸ್ಕೊಳ್ಳೋದು, ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್ ತುಂಬ ಜಾಸ್ತಿ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಸಾಧಾರಣವಾಗಿರ್ತದೆ. ಬಂದರೂ ಸಹಿತ ನಷ್ಟ ಜಾಸ್ತಿ ತೋರಿಸ್ತದೆ ಈ ದಿನ, ಸ್ವಲ್ಪ ಎಚ್ಚರಿಕೆ. ಅನ್ನೆಸೆಸರಿಯಾಗಿ ತಾವು ಕೋಪ ಮಾಡೋದನ್ನು ಬಿಡಿ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರಿಗೂ ಸಹಿತ ನಷ್ಟವನ್ನು ಅನುಭವಿಸ್ತೀರಿ. ಸಂಗಾತಿಯೊಟ್ಟಿಗೆ ವ್ಯಾಜ್ಯಗಳು ಬರ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಇರ್ತದೆ. ಆದರೆ ವಿದೇಶ ಯೋಗಕ್ಕೆ ಏಳು ಮಾಡಿಸ್ತಕ್ಕಂಥಕ್ಕಂಥ ದಿನವಾಗ್ತದೆ. ಬಟ್ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸಿ, ನಷ್ಟ ಇದೆ. ಏಕೆಂದರೆ ಪಂಚಮಾಧಿಪತಿ ಹನ್ನೆರಡರ ಸ್ಥಾನದಲ್ಲಿ ಸ್ನೇಹಿತರಿಂದ ವ್ಯಾವಹಾರಿಕವಾಗಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಥೆಫ್ಟ್ ಆಗ್ತಕ್ಕಂಥ ಕಾಂಬಿನೇಷನ್ ತೋರಿಸೋದ್ರಿಂದ ಸ್ವಲ್ಪ ಎಚ್ಚರ. ತಾವು ಕೂಡ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಅವಶ್ಯ.
ಹಾಗೆ makara rashi, ಮಕರ ರಾಶಿಯವ್ರಿಗೆ ಖಂಡಿತ ವಿಶೇಷವಾಗಿರ್ತಕ್ಕಂಥ ಧನಲಾಭ ಆಗ್ತದೆ. ಭೂಮಿಯಿಂದ ಲಾಭವನ್ನು ಪಡಿತೀರಾ. ಹಾಗೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಲಾಭವನ್ನು ಪಡಿತೀರಾ. ಶತ್ರುಮೇನ ಮೇಲೆ ವಿಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಲಾಭವನ್ನು ತರ್ತಕ್ಕಂಥದ್ದು ಇದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಕಾಲ, ವ್ಯಾವಹಾರಿಕವಾಗಿ ಶುಭತ್ವದ ಕಾಲ ಖಂಡಿತವಾಗಿ ಚೆನ್ನಾಗಿದೆ. ಮಕರ ರಾಶಿಯವರು ಸದುಪಯೋಗವನ್ನು ಮಾಡಿಕೊಳ್ಳಿ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ, ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲೇ ಇದ್ದಾನೆ. ಅಫ್ಕೋರ್ಸ್ ಒಂದು ದೂರ ಪ್ರಯಾಣಗಳು ಬರ್ತಕ್ಕಂಥದ್ದು ಇರ್ತದೆ. ವಿದೇಶ ಯೋಗವನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಸೋಂಬೇರಿತನ ಕೂಡ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಣ್ಣ ಬದಲಾವಣೆ ಅಪೇಕ್ಷೆಯನ್ನು ಮಾಡ್ತೀರಾ. ಕೆಲಸದಲ್ಲಿ ಬದಲಾವಣೆ ಬೇಕು, ಕ್ರಿಯೇಟಿವಿಟಿ ಬೇಕು ಅಂತಕ್ಕಂಥ ಅಪೇಕ್ಷೆಗಳು ಮೇರೆ ಬರ್ತದೆ. ಕೆಲವೊಂದು ಬಾರಿ ಅಷ್ಟಮಾಧಿಪತಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಖಂಡಿತ ಈ ಒಂದು ಶ್ರಮದಿಂದ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಲಭ್ಯವಾಗ್ತಕ್ಕಂಥದ್ದು ಕೂಡ ಇದೆ. ಕೇವಲ ಜಾಣ್ಮೆಯಿಂದ ಕೆಲಸವನ್ನು ಮಾಡಿ ಶುಭವಾಗ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥ ಒಂದು ದಿನವಾಗ್ತದೆ. ಸಾಧ್ಯವಾದಷ್ಟು ಓಂ ಅಂ ಅಂಗಾರಕಾಯ ನಮಃ ಮಂತ್ರವನ್ನು ಪಠನೆ ಮಾಡಿ ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi. ನೋಡಿ, meena rashi ಯವರಿಗೆ ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಸಪ್ತಮಾಧಿಪತಿ ಜೊತೆಲಿದ್ದಾನೆ. ಇದು ನಿಮಗೆ ಒಂದು ಕೇವಲ ಬದಲಾವಣೆ, ಸಂಗಾತಿ ಜೊತೆ ದೂರ ಪ್ರಯಾಣಗಳನ್ನು ತೋರಿಸ್ತಕ್ಕಂಥದ್ದು ಕೂಡ ಇದೆ. ಕೇವಲ ಸಣ್ಣ ಮಾತು, ಅದು ಒಂದು ಒಳ್ಳೆಯ ನಡೆನುಡಿಗಳು ನಿಮಗೆ ಖಂಡಿತ ಎನರ್ಜಿಯನ್ನು ಕೊಡುತ್ತೆ. ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಲೇಸಿನೆಸ್ ಕಾಡ್ತಕ್ಕಂಥದ್ದಿದೆ. ಜಸ್ಟ್ ಈ ದಿನ ಒಂದು ಬದಲಾವಣೆಯ ಕಾಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಪದೇ ಪದೇ ನಿಮಗೆ ಕಷ್ಟಗಳು ಎದುರಾಗ್ತಿದೆ, ಉದ್ವೇಗಗಳು ಬರ್ತಾ ಇದೆ. ಏನು ಮಾಡೋದು? ಈ ಕಟ್ಟಿಗೆಯಿಂದ ಸುಟ್ಟಿರ್ತಕ್ಕಂಥ ಇಜ್ಜಲನ್ನು ತಗೊಳ್ಳಿ. ಇಜ್ಜಲು ಕಾಲು ಕೆ ಜಿಯಷ್ಟು ಇಜ್ಜಲನ್ನು ಶನಿವಾರಗಳಂದು ಹರಿತಕ್ಕಂಥ ನದಿಗೆ ವಿಸರ್ಜನೆಯನ್ನು ಮಾಡಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಪೂರಿ ಸಾಗು ಅಥವಾ ಎಳ್ಳಿನ ಒಬ್ಬಟ್ಟು ಈ ಥರದ ಸಹಾಯಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಭಾಳ ವಿಶೇಷವಾಗಿ ಶನಿ ಶನಿವಾರಗಳಂದು ನೀವು ಮಾಡ್ತಕ್ಕಂಥ ಕೆಲಸ, ಉದ್ದು, ಸಾಸಿವೆ, ಎಣ್ಣೆ ಲೋಹದ ಪಾತ್ರೆಯಲ್ಲಿಟ್ಟು ಕಪ್ಪು ವಸ್ತ್ರಗಳನ್ನು ಅದರಲ್ಲಿ ಕೊಟ್ಟು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಯಾರಿಗಾದರೂ ಪುರೋಹಿತರಿಗೆ, ಗುರುಗಳಿಗೆ. ಹಾಗೆ ಶಿವ ಸಹಸ್ರನಾಮನ ನಾಮವನ್ನು ಶನಿವಾರಗಳಂದು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಉದ್ವೇಗಗಳು ಕಡಿಮೆ ಆಗುತ್ತೆ, ಕಷ್ಟಗಳು ಕಡಿಮೆ ಆಗ್ತಕ್ಕಂಥ ಕೆಲಸಗಳು ಬರುತ್ತೆ, ಖಂಡಿತವಾಗಿ ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.